777 ಈ ಪೋರ್ಟಲ್ ಅಂದ್ರೆ ಏನು? ಇದು ನಿಮ್ಮ ಅದೃಷ್ಟನ ಬದಲಾಯಿಸಬಲ್ಲದೆ? ಈ ಪೋರ್ಟಲ್ ದಿನದಲ್ಲಿ manifestation 100% ವರ್ಕ್ ಆಗುತ್ತಾ? ಸುಪ್ತ ಮನಸ್ಸು, ಸಬ್ ಕಾನ್ಸಿಯಸ್ ಮೈಂಡ್ ಅಂಡ್ ಈ 777 ಈ ಜೀವನದ ತಿರುವು ಹೇಗೆ, ಏಕೆ, ಯಾವ ರೀತಿ ಆಗುತ್ತೆ? ನಿಮ್ಮ ಅದೃಷ್ಟ ಬದಲಾಗೋದಕ್ಕೆ, ನಿಮ್ಮ ಒಂದು ಜೀವನದಲ್ಲಿ ಮ್ಯಾಜಿಕ್ ಆಗೋದಕ್ಕೆ ಈ ಒಂದು ಪೋರ್ಟಲ್ ಸಮಯನೇ ಮುಖ್ಯನಾ? ಇದರ ಹಿಂದೆ ಇರುವ, ಈ ಒಂದು ಪೋರ್ಟಲ್ ಮ್ಯಾನಿಫೆಸ್ಟೇಷನ್ ಹಿಂದೆ ಇರುವ ಸುಪ್ತ ಮನಸ್ಸಿನ ಸಂಗತಿಗಳು ಏನೇನು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳ್ಕೊಂತ ಹೋಗೋಣ. Let's dive into the video. Hello beautiful people, welcome back to God Mindset and Manifestation. ಇವತ್ತಿನ ಒಂದು ವಿಡಿಯೋ ತುಂಬಾ ವಿಶೇಷವಾಗಿರುತ್ತೆ. ಯಾಕೆ ವಿಶೇಷ ಅಂತ ಹೇಳಿದ್ರೆ, ತುಂಬಾ ಜನ ಪೋರ್ಟಲ್ ಬಗ್ಗೆ ಮಾತಾಡ್ತಾ ಇರ್ತಾರಲ್ವಾ, ಪೋರ್ಟಲ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ಮಾತಾಡ್ತಾ ಇರ್ತಾರಲ್ವಾ. ಸೊ ಪೋರ್ಟಲ್ ಮ್ಯಾನಿಫೆಸ್ಟೇಷನ್ ಈ ರೀತಿ ವರ್ಕ್ ಆಗುತ್ತೆ, ಆ ರೀತಿ ಎಲ್ಲ ವರ್ಕ್ ಆಗುತ್ತೆ, ಪೋರ್ಟಲ್ ಮ್ಯಾನಿಫೆಸ್ಟೇಷನ್ ಎಲ್ಲ ನಾನು ಈ ರೀತಿ ಎಲ್ಲ ರಿಚುವಲ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರಲ್ವಾ. ಬಟ್ ಇಲ್ಲಿ ಆಕ್ಚುಲ್ ಆಗಿ ಈ ಪೋರ್ಟಲ್ ನಂಬರ್ಸ್ಗಳು ಏನಿದೆ, ಓಕೆ, ನೀವು ತುಂಬಾ ನೋಡಿರ್ಬೋದಲ್ಲ ನಂಬರು 111 ಅಂತ ಇರ್ಬೋದು, ಸೀರೀಸ್ ನಂಬರ್ಗಳಿರ್ಬೋದು, ಅಥವಾ 88 ಈ ರೀತಿ ಎಲ್ಲ ಸೀರೀಸ್ ನಂಬರ್ಗಳಿರ್ಬೋದು, ಅಥವಾ 777 ಈಗ ಅಪ್ಕಮಿಂಗ್, ಓಕೆ, ಕಮಿಂಗ್ ಸೂನ್ ಅಲ್ವಾ, ಓಕೆ, 777 ಪೋರ್ಟಲ್. ಇಲ್ಲಿ ನಿಮ್ಮ ಪ್ರಶ್ನೆ ಏನಿದೆ, ಈ ಪೋರ್ಟಲ್ ನಿಜವಾಗ್ಲೂ ವರ್ಕ್ ಆಗುತ್ತಾ? ಯಾವ ರೀತಿ ವರ್ಕ್ ಆಗುತ್ತೆ? ಸುಪ್ತ ಮನಸ್ಸಿಗೂ ಇದಕ್ಕೂ ಏನು ಒಂದು ಇಂಟರ್ ಕನೆಕ್ಷನ್ಸ್ ಇದೆ? ಇಲ್ಲಿ ಸೈಂಟಿಫಿಕಲಿ ಯಾವ ರೀತಿ ಇದ್ರ ಬಗ್ಗೆ ತಿಳ್ಕೊಬೋದು ಅಂದ್ರೆ, ಇಲ್ಲಿ ಸೈನ್ಸ್ ಏನ್ ಹೇಳುತ್ತೆ ಇದ್ರ ಬಗ್ಗೆ? ಸೊ ಆಕ್ಚುಲ್ ಆಗಿ ಏನಂತ ಹೇಳಿದ್ರೆ, ಇದನ್ನ ಡಿವೈನಿಕ್ ನಂಬರ್ ಅಂತ ಹೇಳ್ತಾರೆ ಅಲ್ವಾ. ಈಗ 11 ಇರ್ಬೋದು, 88 ಇರ್ಬೋದು, ಸೀರೀಸ್ ನಂಬರ್ ಎಲ್ಲ ಇದೆಯಲ್ಲ, ಇದು ಸೈನ್ಸ್ ಪ್ರಕಾರ ನೋಡೋದಾದ್ರೆ ಕೆಲವೊಂದು ವಿಷಯಗಳಷ್ಟೇ ಅಪ್ಲೈ ಆಗುತ್ತೆ. ಅದನ್ನ ಯಾವ ರೀತಿ ಅಂತ ಹೇಳ್ತೀನಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. Because ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವೊಂದನ್ನ ಪರ್ಟಿಕ್ಯುಲರ್ ಆಗಿ ಇದೇ ರೀತಿ ಅಂತ ಹೇಳ್ಬೋದು. ಬಟ್ ಇಲ್ಲಿ ಈ ಪೋರ್ಟಲ್ಸ್ ಗಳಂತ ಏನಿದೆ, ನಂಬರ್ಸ್ ಗಳಂತ ಏನಿದೆ, ಇದನ್ನ ಏಂಜಲಿಕ್ ನಂಬರ್ಸ್ ಕೂಡ ಅಂತ ಹೇಳ್ತಾರೆ. ಇನ್ನು ಕೆಲವರು ದೈವಿಕ ಸಂಕೇತ ಅಥವಾ ದೈವಿಕ ಸಂಖ್ಯೆಗಳು ಅಂತಾನು ಕೂಡ ಹೇಳ್ತಾರೆ. ಸೊ ನೀವು ಯಾವ ರೀತಿ ಇದ್ರ ಬಗ್ಗೆ ನೀವು ಅರ್ಥಕೊಂಡಿದ್ರ ಅದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಈ ಪೋರ್ಟಲ್ ಅಂತ ಹೇಳಿದ್ರೆ ಯಾವ್ದಾದ್ರು ಒಂದು ವಿಶೇಷ ದಿನ, ಒಂದು ವಿಶೇಷ ಸಮಯ, ಓಕೆ, ಅಂದ್ರೆ ನಿಮ್ಮ ಒಂದು ಆಂತರಿಕ ಸ್ಥಿತಿ ಅದು ಆಗಿರುತ್ತೆ. ಅಂದ್ರೆ ಆ ಒಂದು ಟೈಮಲ್ಲಿ ಈಗ ನಿಮ್ಗೆ ಒಂದು ಎಕ್ಸಾಂಪಲ್ ನಾನು ಹೇಳೋದಾದ್ರೆ, ನಿಮ್ಗೆ ನೋಡಿ, ನಿಮ್ಮೊಂದು ಬರ್ತ್ಡೇ ಟೈಮ್ ಇದ್ದಾಗ ಅಥವಾ ನಿಮ್ಮ ಒಂದು ವಿಶೇಷ ದಿನಗಳಿರ್ಬೇಕಾದ್ರೆ ನಿಮ್ಗೆ ಒಂದ್ ವೀಕ್ ಅಂತಾನೆ, ಒಂದ್ ಮಂತ್ ಅಂತಾನೆ, ನೆಕ್ಸ್ಟ್ ಮಂತ್ ನನ್ನ ಬರ್ತ್ಡೇ ಇದೆ, ನೆಕ್ಸ್ಟ್ ಮಂತ್ ಈ ರೀತಿಯಾಗಿ ಫೆಸ್ಟಿವ್ ಸೆಲೆಬ್ರೇಷನ್ಸ್ ಇದೆ ಅಂದ್ರೆ ನಿಮ್ಮೊಂದು ಮನಸ್ಸು ಆ ಒಂದು ಸ್ಥಿತಿಗೆ ಹಾತೊರಿತಾ ಇರುತ್ತೆ. ಅಂದ್ರೆ ನೀವು ಆ ರೀತಿಯಾಗಿ ಅಲೈನ್ಮೆಂಟ್ ನ ಮಾಡಿರ್ತೀರಾ. ಸೊ ಇಲ್ಲಿನೂ ಅದೇ ರೀತಿನೇ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಪೋರ್ಟಲ್ಗಳು ಅಂತ ಏನ್ ಹೇಳ್ತಿದ್ದಾರೆ, ಓಕೆ, ಏನಿದೆ ಪೋರ್ಟಲ್ ಅನ್ನೋದ್ರ ಬಗ್ಗೆ, ಸಂಖ್ಯೆಗಳಿರ್ಬೋದು ಅಲ್ವಾ, ದಿನಗಳಿರ್ಬೋದು ಅಥವಾ ಸಮಯ ಇರ್ಬೋದು, ಏನಿದೆ ಇವೆಲ್ಲ ಪೋರ್ಟಲ್ ನಂಬರ್ಸ್ಗಳು, ಆ ಒಂದು ಪೋರ್ಟಲ್ ಮ್ಯಾನಿಫೆಸ್ಟೇಷನ್ ಏನೇನಿದೆ, ನಿಮ್ಮ ಒಂದು ಇಚ್ಛೆಗಳು ಏನೇನಿದೆ, ನಿಮ್ಮ ಒಂದು ಡಿಸೈರ್ಸ್ಗಳು ಏನೇನಿದೆ, ಇದನ್ನ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಆ ಒಂದು ಮಾನಸಿಕ ಸ್ಥಿತಿ ಅಂತ ಹೇಳ್ಬೋದು. ಅಂದ್ರೆ ನಿಮ್ಮ ಒಂದು ಇಚ್ಛೆಗಳು ಏನಿದೆ, ನಿಮ್ಮೊಂದು ಡಿಸೈರ್ಸ್ಗಳು ಏನೇನಿದೆ, ಇದನ್ನ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಇದು ಸಹಾಯನ ಮಾಡುವಂಥದ್ದು. ಆದ್ರೆ ಇದು ಕಂಪ್ಲೀಟ್ ಆಗಿ ಬಂದು ನಿಮ್ಗೆ ಒಂದು ಮೆಟಾಫಿಸಿಕಲ್ ಆಗಿರುತ್ತೆ, ಒಂದು ಸ್ಪಿರಿಚುವಲ್ ಆಗಿರುತ್ತೆ. ಈ ಒಂದು ಡಿವೈನ್ ಅಂತ ಏನ್ ಹೇಳ್ತೀವಲ್ವಾ, ಸೊ ಹಾಗಾಗಿ ಇದೊಂದು ಸ್ಪಿರಿಚುವಲ್ ಆಗಿರುತ್ತೆ. ಜೊತೆಗೆ ನಿಮ್ಗೆ ಇಲ್ಲಿ ನಿಮ್ಮ ಒಂದು ಡಿಸೈರ್ಸ್ಗಳು ಏನಿದೆ, ನಿಮ್ಮ ಒಂದು ಇಚ್ಛೆಗಳು ಏನೇನಿದೆ, ಸೊ ಅದನ್ನ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಈ ಒಂದು ಪೋರ್ಟಲ್ ಸಂಖ್ಯೆಗಳು ಅಥವಾ ಒಂದು ಡಿವೈನ್ ನಂಬರ್ಸ್ಗಳು ಕೂಡ ನಿಮ್ಗೆ ಸಹಾಯನ ಮಾಡುತ್ತೆ. ಆದ್ರೆ ಇಲ್ಲಿ ಇದು ಕಂಪ್ಲೀಟ್ ಆಗಿ ಬಂದು ಮೆಟಾಫಿಸಿಕಲ್ ಮತ್ತೆ ಸ್ಪಿರಿಚುವಲ್ ಆಗಿರುತ್ತೆ. Because ಇಲ್ಲಿ ವಿಜ್ಞಾನಕ್ಕೆ ಕೆಲವೊಂದಷ್ಟು ಸಂಬಂಧಪಡುತ್ತೆ, ಬಟ್ ಆದ್ರೆ ಕಂಪ್ಲೀಟ್ ಆಗಿ ಇದೊಂದು ಮೆಟಾಫಿಸಿಕಲ್ ಆಗಿರುತ್ತೆ. ಜೊತೆಗೆ ಅದೇ ಒಂದು ಅದೃಶ್ಯ ಒಂದು ಶಕ್ತಿ ಅಂತ ಏನ್ ಹೇಳ್ತೀವಲ್ವಾ, ಒಂದು ಡಿವೈನ್ ಒಂದು ಎನರ್ಜಿ ಒಂದು ಶಕ್ತಿ ಅಂತ ಏನ್ ಹೇಳ್ತೀವಲ್ವಾ, ಸೊ ಇಲ್ಲಿ ನಿಮ್ಮ ಒಂದು ಸುಪ್ತ ಮನಸ್ಸನ್ನ ಸಂಪೂರ್ಣವಾಗಿ ಅದ್ರಲ್ಲಿ ತೊಡಗಿಸ್ಕೊಳ್ಳುವಂಥದ್ದು. ಅಂದ್ರೆ ಇದನ್ನ ಯಾವ ರೀತಿ ಅಂತ ನೋಡೋಣ. ವಿಜ್ಞಾನದ ಕೆಲವೊಂದು ಭಾಗ ಅದನ್ನ ಯಾವ ರೀತಿ ಹೇಳ್ಬೋದು ಅಂತ ಹೇಳಿದ್ರೆ, ಈಗ ಎಪ್ಸ್ಲಾ ಹೇಳಿತ್ತಲ್ವಾ, ಏನು neurons that wires together fires together ಅಂತ, it connect always ಅಲ್ವಾ, ಒಂದೊಂದೊಂದು ಕನೆಕ್ಟ್ ಮಾಡ್ತಾ ಇರುತ್ತಲ್ವಾ. ಸೊ ಇಲ್ಲಿ ನಿಮ್ಮ ಒಂದು ಏನು ಡಿಸೈರ್ ಮ್ಯಾನಿಫೆಸ್ಟ್ ನ ಮಾಡ್ತಿರ್ತೀರಾ, ಸೊ ಆ ಒಂದು ಪರ್ಟಿಕ್ಯುಲರ್ ಸಮಯದಲ್ಲಿ ನೀವೇನ್ ಮಾಡ್ತಿರ್ತೀರಾ, ಆ ಒಂದು ಅಷ್ಟು ಶಕ್ತಿನ ಕೂಡ ನೀವು ಕಂಬೈನ್ ಮಾಡ್ತೀರಾ. ಒಂದು ಫೋಕಸ್ ಎನರ್ಜಿಯಲ್ಲಿ ಹೋಗುತ್ತೆ. ಅಂದ್ರೆ ಆ ಒಂದು ಡಿವೈನ್ ನಂಬರ್ ಮೇಲೆ ಸೊ ನಿಮ್ಮ ಒಂದು ಶಕ್ತಿನ ಸಂಪೂರ್ಣವಾಗಿ ಅದ್ರ ಮೇಲೆ ಹಾಕ್ತೀರಾ. ಅರ್ಥ ಆಗ್ತಿದೆಯಲ್ಲ ನಾನು ಹೇಳ್ತಿರೋದು ನಿಮ್ಗೆ? ಅಂದ್ರೆ ಇವಾಗ ಏನ್ 777 ಅಂತ ನೀವು ಅನ್ಕೊಂಡಿರ್ತೀರಾ ಅನ್ಕೊಳ್ಳಿ, ಎಕ್ಸಾಂಪಲ್ ತಗೊಳ್ಳೋದಾದ್ರೆ, ಸೊ ನಿಮ್ಮೊಂದು ಅಷ್ಟು ಶಕ್ತಿನ ಕೂಡ ಅದ್ರ ಮೇಲೆ ಹಾಕ್ತೀರಾ. ಸೊ ಇಲ್ಲಿ ಏನಾಗುತ್ತೆ ನೋಡಿ, ಸೊ ನೀವು ಅದನ್ನ ಹಾಕಿದಾಗ ನಿಮ್ಮಲ್ಲಿ ಹೆಚ್ಚು ಒಂದು ಪಾಸಿಟಿವ್ ನ್ಯೂರಾನ್ ಪಾತ್ವೇಸ್ಗಳು ಕ್ರಿಯೇಟ್ ಆಗ್ತಾ ಹೋಗ್ತಾ ಇರುತ್ತೆ. ನಿಮ್ಮಲ್ಲಿ ಹೆಚ್ಚೆಚ್ಚು ಸಂತೋಷ, ನೆಮ್ಮದಿ, ಒಂದು ಆನಂದ ಕ್ರಿಯೇಟ್ ಆಗಿರುತ್ತೆ. ಅಂದ್ರೆ ಇಲ್ಲಿ ಆ ಒಂದು ಹ್ಯಾಪಿ ಹಾರ್ಮೋನ್ಗಳು ರಿಲೀಸ್ ಆಗ್ತಾ ಹೋಗುತ್ತೆ. ನೀವು ಯಾವಾಗೆಲ್ಲ ಈ ರೀತಿಯ ಯೋಚನೆಗಳನ್ನ ಮಾಡ್ತಿರ್ತೀರಾ, ಸಂತೋಷದಿಂದ ಖುಷಿಯಿಂದ ಆ ಭಾವನನ್ನ ವ್ಯಕ್ತಪಡಿಸ್ತಿರ್ತೀರಾ, ಓಕೆ, ನಮ್ಮೊಂದು ಒಂದು ಬಾಡಿ ಫಂಕ್ಷನ್ಗಳಲ್ಲಿ ಏನಾಗುತ್ತೆ, ಸೊ ಹ್ಯಾಪಿ ಹಾರ್ಮೋನ್ಸ್ಗಳು ರಿಲೀಸ್ ಆಗುತ್ತೆ ಅಲ್ವಾ. ಈಗ ಸೆರೋಟೋನಿನ್ ಇರ್ಬೋದು, ಡೊಪಾಮೈನ್ ಇರ್ಬೋದು, ಸೊ ಇದೆಲ್ಲ ಅದನ್ನು ಕೂಡ ರಿಲೀಸ್ ಆಗುತ್ತೆ ದೇಹದಿಂದ ಅಲ್ವಾ. ಸೊ ಇಲ್ಲೇನಾಗುತ್ತೆ ನಿಮ್ಗೆ, ಆ ಒಂದು ಪಾಸಿಟಿವ್ ಮೂಡ್ ಅಲ್ಲಿ ನೀವು ಇರ್ತೀರಾ. ಅಂದ್ರೆ ನಿಮ್ಮೊಂದು ಮ್ಯಾನಿಫೆಸ್ಟೇಷನ್ಗೆ ಓ ಇದು ನನ್ಗಾಗುತ್ತೆ, ಈ ಒಂದು ಪಾಸಿಟಿವ್ ಫೀಲ್ ಆಗ್ತಿದೆ. Because ನೋಡಿ ಹೇಗೆ ಒಂದು ಫೆಸ್ಟಿವಲ್ಗೆ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೋ ಒನ್ ವೀಕ್ ಹಿಂದೆನೆ, ಅದೇ ರೀತಿ ನಿಮ್ಮೊಂದು ಸಂಪೂರ್ಣ ಶಕ್ತಿಯನ್ನ ಆ ಒಂದು ದಿನಕ್ಕೆ ಸೀಮಿತ ಮಾಡಿರ್ತೀರಾ. ನೋಡಿ, ನಿಮ್ಮೊಂದು ಬರ್ತ್ಡೇ ತುಂಬಾ ವೆರಿ ಸ್ಪೆಷಲ್ ಆಗಿರುತ್ತಲ್ವಾ, ಆ ದಿನಗಳನ್ನ ನೀವು ಯಾವಾಗ್ಲೂ ರಿಪೀಟ್ ಮಾಡ್ತಿರ್ತೀರಾ. ಒನ್ ಮಂತ್ ಆದ್ಮೇಲೆ ನನ್ನ ಬರ್ತ್ಡೇ ಇದೆ ಅಲ್ವಾ, ಒನ್ ಮಂತ್ ಮುಂದೆ ನನ್ನ ಒಂದು ಬರ್ತ್ಡೇ ಇದೆ, ಆ ಬರ್ತ್ಡೇ ನಾನು ಸೆಲೆಬ್ರೇಟ್ ಮಾಡ್ಬೇಕು, ಪ್ರತಿದಿನನೂ ಕೌಂಟ್ ಮಾಡ್ತಿರ್ತೀರಾ. ಬಟ್ ಇಲ್ಲಿ ನಿಮ್ಮೊಂದು ಸಂಪೂರ್ಣ ಇಂಟೆನ್ಷನ್ ಅನ್ನ ಅದ್ರ ಮೇಲೆ ಹಾಕ್ತೀರಾ. ಅಂದ್ರೆ ಅದ್ರ ಮೇಲೆ ಹೆಚ್ಚೆಚ್ಚು ಥಾಟ್ಸ್ ಗಳು ಬಂದಿರುತ್ತೆ, ರಿಪೀಟ್ ಆಗ್ತಾ ಇರುತ್ತೆ ಥಾಟ್ಸ್ಗಳು. ಸೊ ಅಷ್ಟು ಸಂಪೂರ್ಣ ಥಾಟ್ಗಳನ್ನ ನಿಮ್ಮ ಒಂದು ಸುಪ್ತ ಮನಸ್ಸು ಯಾವ ರೀತಿ ಮಾಡಿರುತ್ತೆ ಅಂತ ಹೇಳಿದ್ರೆ, ಸೊ ನಾನು ಆ ದಿನ ಏನ್ ಮಾಡ್ತೀನಿ, ಆ ದಿನ ನಾನು ಸಂಪೂರ್ಣವಾಗಿ ಅದನ್ನ ನಂಬಿದೀನಿ, ಆ ನಂಬರ್ಸ್ ಗಳನ್ನ ನಂಬಿದೀನಿ, ಆ ಒಂದು ಡಿವೈನ್, ಆ ಒಂದು ಏನು ಸಂಖ್ಯೆಗಳೇನಿದೆ ಆ ಡಿವೈನ್ ಸಂಖ್ಯೆಗಳನ್ನ ನಾನು ನಂಬಿದೀನಿ. ಸೊ ಅಲ್ಲಿ ಇಟ್ಟಾಗ ನಿಮ್ಮೊಂದು ನಂಬಿಕೆ ಏನಾಗುತ್ತೆ, ಸೊ ಅದು ನಿಮ್ಗೆ ವರ್ಕ್ ಆಗೋದು ಈ ರೀತಿಯಾಗಿ. ಅಂದ್ರೆ ಸುಪ್ತ ಮನಸ್ಸನ್ನ ನೀವೇ ಟ್ರೈನ್ ಮಾಡಿರ್ತೀರಾ ಆ ರೀತಿಯಾಗಿ. ಈ ರೀತಿ ನಾನು ಆ ಪೋರ್ಟಲ್ ದಿನ, ನಾನು ಈ 77 ಪೋರ್ಟಲ್ ಏನಿದೆ ಆ ದಿನ ನಾನು ಈ ರೀತಿ ನಾನು ಮಾಡ್ತೀನಿ, ಓಕೆ, ಅದ್ರಲ್ಲಿ ಏನ್ ರಿಚುವಲ್ ಇರುತ್ತೆ ಅದನ್ನ ನಾನು ಮಾಡ್ತೀನಿ ಅಂತ ನೀವು ಡಿಸಿಷನ್ ಮಾಡಿರ್ತೀರ. ಸುಪ್ತ ಮನಸ್ಸು ಅದನ್ನ ಒಪ್ಕೊಂಡಿರುತ್ತೆ.
ಸೊ ಯಾವಾಗ ಅದು ಕನ್ಸಿಡರ್ ಆಗುತ್ತೆ ನಿಮ್ಮೊಂದು ಮೈಂಡ್ ಅಲ್ಲಿ, ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮೊಂದು ಜಾಬ್ ಇರ್ಬೋದು ಅಲ್ವಾ, ನಿಮ್ಮೊಂದು ಡಿಸೈರ್ಸ್ ಗಳು ಏನೇ ಇರ್ಬೋದು ರಿಲೇಶನ್ಶಿಪ್ಗೆ, ಹಾಗೆ ಮನಿಗೆ ಸಂಬಂಧಪಟ್ಟಂತೆ ಎಲ್ಲದೂ ಕೂಡ ಮ್ಯಾನಿಫೆಸ್ಟ್ ಆಗುತ್ತೆ. ಬಟ್ ಇಲ್ಲಿ ಅಗೇನ್ ನಿಮ್ಮೊಂದು ಸುಪ್ತ ಮನಸ್ಸಿನ ಕಾರ್ಯದಿಂದ ಅದು ಆಗುವಂತದ್ದು. ಇಲ್ಲಿ ನೀವೊಂದು ಪಾಸಿಟಿವ್ ಅಫರ್ಮೇಶನ್ ಇರ್ಬೋದು ಅಥವಾ ಪಾಸಿಟಿವ್ ವಿಜುವಲೈಸೇಷನ್ ಮಾಡ್ತಾ ಹೋಗ್ತಿರ್ತೀರಲ್ವಾ, ಸೊ ಇಲ್ಲಿ ನಿಮ್ಮೊಂದು ನಂಬಿಕೆನ ಇನ್ನ ಹೆಚ್ಚು ಬಲವಾಗಿ ಮಾಡುತ್ತೆ. ಅಂದ್ರೆ ಈಗ ಒಂದು ರಿವಾರ್ಡ್ ಸಿಸ್ಟಮ್ ಅಲ್ವಾ. ಸೊ ನಮ್ಮೊಂದು ಸುಪ್ತ ಮನಸ್ಸು ಯಾವ ರೀತಿ ಅಂತ ಹೇಳಿದ್ರೆ, ಇದು ಆಲ್ರೆಡಿ ನನಗೆ ಸಿಕ್ಕಿದೆ, ಇದು ನಾನು ಆಲ್ರೆಡಿ ಅದನ್ನ ಪಡ್ಕೊಂಡಿದ್ದೀನಿ ಅಂದ್ರೆ ನೀವು ಬರಿತಾ ಬರಿತಾ ಅಥವಾ ನೀವೊಂದು ಒಂದು 777 ಅಂತ ಏನ್ ಹೇಳ್ಕೊಂಡಿರ್ತೀರಾ ಅಂದ್ರೆ ನೀವು ಫಿಕ್ಸ್ ಮಾಡಿರ್ತೀರಾ ನಿಮ್ಮೊಂದು ಮೈಂಡ್ ನ. ಬಟ್ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಎಲ್ಲಾ ದಿನಗಳು ಕೂಡ, ಎಲ್ಲಾ ಸಮಯನೂ ಕೂಡ, ಈ ಕ್ಷಣನೂ ಕೂಡ ಡಿವೈನ್ ಆಗಿನೇ ಇರುತ್ತೆ. ಬಟ್ ಇದು ಒಂದು ಸಂಗತಿನ ಅರ್ಥ ಮಾಡ್ಕೋಬೇಕು. ಅಂದ್ರೆ ಪ್ರತಿ ಕ್ಷಣನೂ ಕೂಡ ಪ್ರೀಸಿಯಸ್ ಇರುತ್ತೆ. ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ಪ್ರತಿ ಕ್ಷಣನೂ ಕೂಡ ನೀವು ಪವರ್ಫುಲ್ ಇರ್ತೀರಾ. ಬಟ್ ಆದ್ರೆ ನೀವು ಇಲ್ಲಿ ಏನಂತ ಹೇಳಿದ್ರೆ ಅದಕ್ಕೆ ಒಂದು ವಿಶೇಷ ದಿನ, ಒಂದು ವಿಶೇಷ ಸಮಯ ಅಂತ ಅದಕ್ಕೆ ಒತ್ತು ಕೊಟ್ಟಿರ್ತೀರಾ. ಹೇಗೆ ನಿಮ್ಮೊಂದು ಬರ್ತ್ಡೇಗೆ ಸ್ಪೆಷಲ್ ಡೇ, ಸ್ಪೆಷಲ್ ಟೈಮಿಂಗ್ ಅಂತ ಮಾಡ್ಕೊಂಡಿರ್ತೀರಲ್ವಾ, ಇದು ಅದೇ ರೀತಿ ಒಂದು ಪೋರ್ಟಲ್ ಆಗಿ ಇರುತ್ತೆ. ಓಕೆ, ಸೊ ಹಾಗಿದ್ರೆ ನಿಮ್ಗೆ ಕ್ವಶನ್ ಬರ್ಬೋದು, ಸೊ ನಾನು ಪೋರ್ಟಲ್ ದಿನ ಬಿಟ್ಟು ಬೇರೆ ದಿನ ಮಾಡಿದ್ರೆ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ಹೇಳಿದ್ರೆ ಅಫ್ಕೋರ್ಸ್ ಆಗುತ್ತೆ. ನೋಡಿ, ನೀವು ತುಂಬಾ ಜನ ಏನ್ ಅನ್ಕೊಂಡಿರ್ತೀರಾ, ನನಗೆ ಮಂಡೇ ಚೆನ್ನಾಗಿರುತ್ತೆ, ಟ್ಯೂಸ್ಡೇ ಚೆನ್ನಾಗಿರಲ್ಲ, ವೆಡ್ನೆಸ್ಡೇ ಚೆನ್ನಾಗಿರಲ್ಲ, ಮತ್ತೆ ಥರ್ಸ್ಡೇ ಚೆನ್ನಾಗಿರುತ್ತೆ, ಈ ರೀತಿ ಎಲ್ಲ ಅನ್ಕೊಂಡಿರ್ತಾರೆ. ಬಟ್ ಆಗಲ್ಲ ಅದು. ಓಕೆ, ನಿಮ್ಗೆ ಪ್ರತಿದಿನನೂ ಕೂಡ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಇಲ್ಲಿ ನಿಮ್ಗೆ ಯಾವ ರೀತಿ ನೀವು ತಗೊಂತೀರಾ ಅದನ್ನ ಹೇಳಿದ್ನಲ್ಲ ನಾನು, RS ಬಗ್ಗೆ ನಾನು ತಿಳಿಸಿದ್ನಲ್ಲ. ಅಂದ್ರೆ ನೀವು ಯಾವ್ದನ್ನ ಹೆಚ್ಚು ರಿಪೀಟ್ ಮಾಡಿರ್ತೀರಾ, ನಿಮ್ಮೊಂದು ಸುಪ್ತ ಮನಸ್ಸಿನಲ್ಲಿ ಯಾವ್ದನ್ನ ಪ್ರೋಗ್ರಾಮ್ ಮಾಡ್ತೀರಾ, ಸೊ ಅದು ಹೆಚ್ಚು ಪವರ್ಫುಲ್ ಆಗಿ ವರ್ಕ್ ಆಗುವಂತದ್ದು. ಸೊ ಇಲ್ಲಿ ಆ ಒಂದು ವಿಶೇಷವಾದ ದಿನ ಒಂದು ಪೋರ್ಟಲ್ ಅಂತ ನೀವೇನ್ ಕನ್ಸಿಡರ್ ಮಾಡಿದ್ರಿ, ಸೊ ಹಾಗಾಗಿ ಅದ್ರ ಮೇಲೆ ನಿಮ್ಮೊಂದು ಸುಪ್ತ ಮನಸ್ಸು ನೀನ್ ಅದನ್ನ ಮಾಡು, ಸೊ ನಾನು ನಿಮ್ಗೆ ಅದು ಮ್ಯಾನಿಫೆಸ್ಟ್ ಮಾಡ್ತೀನಿ ಅನ್ನೋ ತರ ನಿಮ್ದೇ ಒಂದು ಮನಸ್ಸಿಂದ. ಅಂದ್ರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಪಾಸಿಟಿವ್ ಸೆಲ್ಫ್ ಟಾಕ್ ನ ಮಾಡಿರ್ತೀರಲ್ವಾ, ಇಲ್ಲಿ ನಿಮ್ಮೊಂದು ನಂಬಿಕೆ ತುಂಬಾ ಬಲವಾಗಿ ವರ್ಕ್ ಆಗುತ್ತೆ. ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ಇವಾಗ ಏನ್ ನಾವು ಪಾಸಿಟಿವ್ ಅಫರ್ಮೇಶನ್ ನಾವು ಏನ್ ಯೂಸ್ ಮಾಡ್ತೀವಿ ಅದೊಂದು ರಿವಾರ್ಡ್ ಸಿಸ್ಟಮ್ ನ ಕ್ರಿಯೇಟ್ ನ ಮಾಡುತ್ತೆ. ಓಕೆ, ನಮ್ಮೊಂದು ಮನಸ್ಸಲ್ಲಿ ಅದು ವ್ಯಕ್ತ ಆಗುತ್ತೆ, ಅದನ್ನು ಅನುಭವ ಮಾಡ್ತೀವಿ. ಈಗ ನಾವೊಂದು ಕ್ವಾಂಟಮ್ ಅಬ್ಸರ್ವರ್ ಎಫೆಕ್ಟ್ ಅಂತ ಇದೆಯಲ್ವಾ, ಅಂದ್ರೆ ಕೆಲವೊಂದಷ್ಟು ಇದಕ್ಕೆ ಸಂಬಂಧ ಪಡುತ್ತೆ, ಬಟ್ ಎಲ್ಲದೂ ಅಲ್ಲ. ಬಟ್ ಇಲ್ಲಿ ಏನಂತ ಹೇಳಿದ್ರೆ ಸಂಪೂರ್ಣವಾಗಿ ಈ ಒಂದು ಪೋರ್ಟಲ್ manifestation ಅಂತ ಏನಿದೆ ಇದೊಂದು ಡಿವೈನ್ ಇದು. ಓಕೆ, ಅಂದ್ರೆ ನೀವು ನಿಮ್ಮೊಂದು ಸುಪ್ತ ಮನಸ್ಸನ್ನ ಆ ಒಂದು ಇದಕ್ಕೆ ಪ್ರಿಪೇರ್ ಮಾಡಿರ್ತೀರಾ. ಓಕೆ, ಅಂದ್ರೆ ನಾನು ಹೇಳಿದ್ನಲ್ಲ ಫೆಸ್ಟ್ಗೆ, ಬರ್ತ್ಡೇಗೆ ಏನು ಸೆಲೆಬ್ರೇಷನ್ಸ್ ನೀವು ಮಾಡಿರ್ತೀರಾ ಅಲ್ವಾ, ಅದೇ ರೀತಿ ಆ ಒಂದು ಸಮಯ ಅದು. ಬಟ್ ಇಲ್ಲಿ ಪ್ರತಿ ಕ್ಷಣನೂ ಕೂಡ ಪವರ್ಫುಲ್ ಇರುತ್ತೆ. ಈ ಒಂದು ಮೂವ್ಮೆಂಟ್ ಏನಿದೆ ಪವರ್ಫುಲ್ ಇರುತ್ತೆ, ಈ ಒಂದು ದಿನ ಏನಿರುತ್ತೆ ಪವರ್ಫುಲ್ ಇರುತ್ತೆ. ನೀವು ಯಾವ್ದೇ ಕೂಡ ಅದೊಂದು ಲಿಮಿಟೇಷನ್ ಹಾಕ್ಬಾರ್ದು. ಸೆಲೆಬ್ರೇಟ್ ನ ಮಾಡಿ. ಈಗ ಹಬ್ಬಗಳು ಬಂದ್ರೆ ನಾವು ಆ ದಿನ ವಿಶೇಷವಾಗಿ ಸೆಲೆಬ್ರೇಟ್ ಮಾಡ್ತೀವಲ್ವಾ, ಬರ್ತ್ಡೇ ಬಂದ್ರೆ ಆ ದಿನ ವಿಶೇಷವಾಗಿ ಸೆಲೆಬ್ರೇಟ್ ಮಾಡ್ತೀವಲ್ವಾ, ಅದೇ ರೀತಿ ನಿಮ್ಮ ಒಂದು ಯಾವ್ದಾದ್ರು ಒಂದು ಒಳ್ಳೆ ಒಂದು ಇಂಟೆನ್ಷನ್ ನ ನೀವು ಹಾಕೊಂಡಾಗ ಅದನ್ನ ಬೇಕಾದ್ರೆ ನೀವು ಮಾಡ್ಕೊಬಹುದು, ವರ್ಕ್ ಆಗುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ ನಾನು ನಿಮ್ಗೆ. ಬಟ್ ಇಲ್ಲಿ ಏನಂತ ಹೇಳಿದ್ರೆ ಪ್ರತಿದಿನನೂ ಕೂಡ ಪ್ರತಿ ಮೂಮೆಂಟ್ ಕೂಡ ನಾನು ಪವರ್ಫುಲ್ ಇದ್ದೀನಿ, ನಾನು ಯಾವುದೇ ಸಮಯದಲ್ಲಿ ಕೂಡ ನಾನು ಮ್ಯಾನಿಫೆಸ್ಟ್ ನ ಮಾಡಬಲ್ಲೆ, ನಾನು ಯಾವಾಗ್ಲೂ ಕೂಡ ನನಗದು ವರ್ಕ್ ಆಗುತ್ತೆ, everything workout in my favour, I get exactly what I want. ಯಾವುದೇ ಒಂದು ಸಮಯ ಇರ್ಬೋದು, ಯಾವುದೇ ಒಂದು ದಿನ ಇರ್ಬೋದು, ಎಲ್ಲಾ ದಿನನೂ ಕೂಡ ನನಗೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಪವರ್ಫುಲ್ ಆಗಿ ಪ್ರೋಗ್ರಾಮ್ ಮಾಡ್ಕೊಳ್ಳೋದು ನಿಮ್ಮ ಒಂದು ಜೀವನಕ್ಕೆ ತುಂಬಾ ಮುಖ್ಯವಾಗಿರುತ್ತೆ. ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಒಂದು ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಏನಂತ ಹೇಳಿದ್ರೆ, ನನಗೆ ಮಂಡೇ ಅಂತ ಹೇಳಿದ್ರೆ ಮಂಡೇಗಷ್ಟೇ ಸೀಮಿತ ಮಾಡುತ್ತೆ, ಟ್ಯೂಸ್ಡೇ ಅಂದ್ರೆ ಟ್ಯೂಸ್ಡೇಗಷ್ಟೇ ಸೀಮಿತ ಮಾಡುತ್ತೆ. ಸೊ ನಿಮ್ಗೆ ಏನ್ ಫೀಲ್ ಆಗುತ್ತೆ ಆಟೋಮೆಟಿಕಲಿ, ನಿಮ್ ಮಂಡೇ ತುಂಬಾನೇ ಚೆನ್ನಾಗಿರುತ್ತೆ, because ನೀವು ಸೆಟ್ ಮಾಡಿರ್ತೀರಾ ಮೈಂಡ್. ಅದೇ ನಿಮ್ಗೆ ಟ್ಯೂಸ್ಡೇ, ವೆಡ್ನೆಸ್ಡೇ, ಥರ್ಸ್ಡೇ ಅಂತ ಹೇಳಿದ್ರೆ ಮತ್ತೆ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂತ ಹೇಳಿದ್ರೆ ನಿಮ್ ಮೈಂಡ್ ಅದನ್ನು ಪ್ರೋಗ್ರಾಮ್ ಮಾಡಿರ್ತೀರಾ. ಮಂಡೇ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಟ್ಯೂಸ್ಡೇ, ವೆಡ್ನೆಸ್ಡೇ ಅದು ನನ್ಗೆ ಒಗ್ಗೋದಿಲ್ಲ. ಈ ರೀತಿಯಾಗಿ ಅದು ತಗೊಳಕ್ಕಾಗುತ್ತೆ, ಈ ರೀತಿಯಾಗಿ ಅದು ತಗೊಳ್ಳೋದು. ಸೊ ಹಾಗಾಗಿ ನೀವು ಯಾವುದೇ ಒಂದು ಮ್ಯಾನಿಫೆಸ್ಟೇಷನ್ ಪ್ರೊಸೆಸ್ ಅಲ್ಲಿ ಇರ್ತೀರಾ ಅಂತ ಹೇಳಿದ್ರೆ, ನಾನು ಏನನ್ನ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ಯಾವುದೇ ರಿಚುವಲ್ಸ್ ನ ಮಾಡ್ಬೋದು. ಓಕೆ, ಅಂದ್ರೆ ಅದೊಂದು ಸಪರೇಟ್ ಒಂದು ಸೆಲೆಬ್ರೇಷನ್, ಒಂದು ಗಳಿಗೆ ಅಂತ ಹೇಳ್ತೀವಲ್ವಾ, ಆ ರೀತಿಯಾಗಿ ನಾವು ತಗೊಬೇಕು. ಬಟ್ ಇಲ್ಲಿ ನೋಡಿ, ಎಲ್ಲಾ ನಂಬರ್ಸ್ ಗಳನ್ನು ಕೂಡ ಡಿವೈನ್ ಆಗಿರುತ್ತೆ. 1 ಇಂದ ಈಗ 0 ಇರ್ಬೋದು, 1 2 3 4 5 6, ಓಕೆ, 7 8 9, ಏನೇನ್ ನಂಬರ್ಸ್ ಇದೆ ಎಲ್ಲ ಅದನ್ನು ಕೂಡ ಡಿವೈನ್ ನಂಬರ್ಸ್ ಆಗಿರುವಂತದ್ದು. ಬಟ್ ಹೇಗೆ ಅಂತ ಹೇಳಿದ್ರೆ, ಈಗ ನೋಡಿ, ನೀವು ಬರ್ತ್ಡೇ ದಿನ ಮಾತ್ರ ಖುಷಿಯಾಗಿರ್ಬೇಕಾ, ಸೆಲೆಬ್ರೇಟ್ ನ ಮಾಡ್ಬೇಕಾ? ಸೊ ಬೇರೆ ದಿನನೂ ಕೂಡ ಖುಷಿಯಾಗಿರ್ಬೋದಲ್ವಾ? ಈ ಜೀವನ ಅಂದ್ರೆ ಹಾಗೆ ಅಲ್ವಾ? ಅಂದ್ರೆ ಪ್ರತಿ ದಿನನೂ ಕೂಡ ಪ್ರತಿ ಕ್ಷಣನೂ ಕೂಡ ನೀವು ಖುಷಿಯಾಗಿರ್ಬೇಕು ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ಆ ದಿನದಲ್ಲಿ ನೀವು ಮ್ಯಾನಿಫೆಸ್ಟ್ ನ ಮಾಡ್ಬೋದು ಅಲ್ವಾ? ಅಂದ್ರೆ ನೀವು ಅದಕ್ಕೆ ಪ್ರಿಪೇರ್ಡ್ ಆಗಿರ್ತೀರಲ್ವಾ? ಆದ್ರೆ ಇಲ್ಲಿ ನಿಮ್ಮ ಒಂದು ಮೈಂಡ್ಗೆ ಯಾವಾಗ್ಲೂ ಕೂಡ ನೀವು ಎಲ್ಲಾ ದಿನಗಳು ಕೂಡ, ಎಲ್ಲಾ ಸಂಖ್ಯೆಗಳು ಕೂಡ, ಎಲ್ಲಾ ವಾರಗಳು ಕೂಡ ತುಂಬಾ ಪವರ್ಫುಲ್ ಆಗಿರುತ್ತೆ. ಯಾವಾಗ್ಲೂ ಕೂಡ ಆ ಒಂದು ಡಿವೈನ್ ಪೋರ್ಟಲ್ ಯಾವಾಗ್ಲೂ ಕೂಡ ನನಗೆ ಓಪನ್ ಆಗಿರುತ್ತೆ. ಆ ರೀತಿಯಾಗಿ ಅನ್ಲಿಮಿಟೆಡ್ ಥಿಂಕಿಂಗ್ ನಿಮ್ಮಲ್ಲಿ ಇರ್ಬೇಕು. ಅಂದ್ರೆ ಆ ಅಬುಡೆನ್ಸ್ ಥಿಂಕಿಂಗ್ ಇರ್ಬೇಕು ನಿಮ್ಗೆ. ಆ ಒಂದು ಡಿವೈನ್ ಯಾವಾಗ್ಲೂ ಇರುತ್ತೆ ನನ್ನ ಬಳಿ ಅಂತ ಇರ್ಬೇಕು. ಎಕ್ಸಾಂಪಲ್ ನೋಡೋದಾದ್ರೆ, ಈಗ ನೋಡಿ, ನಾವು ಅರ್ಲಿ ಮಾರ್ನಿಂಗ್ ಮೆಡಿಟೇಷನ್ ಮಾಡ್ತೀವಿ ಅಲ್ವಾ, ಅಥವಾ before going to bed meditation, ಅಥವಾ ಈವ್ನಿಂಗ್ ಕ್ವೈಟ್ ಆಗಿರ್ಬೇಕಾದ್ರೆ, ಅಥವಾ ತುಂಬಾ ಏನು ಶಬ್ದಗಳಿಲ್ಲ ಈ ರೀತಿ ಆಗಿರ್ಬೇಕಾದ್ರೆ ನಾನು ಮಾಡ್ಬೋದು ಅಂತ ನೀವು ಅನ್ಕೊಂಡಿರ್ತೀರಾ. ಆದ್ರೆ ಯಾವುದೇ ಸಮಯದಲ್ಲಾದ್ರೂ ಕೂಡ 24/7 ನೀವು ಮೆಡಿಟೇಷನ್ ಮಾಡಿದ್ರೆ ಆ ಡಿವೈನ್ ಅನುಭವ ನಿಮ್ಗೆ ಆಗುತ್ತೆ. ಬಟ್ ಇಲ್ಲಿ ಅದೇ ಹೇಳಿದ್ನಲ್ಲ, ಬ್ರೆತ್ ಟೆಕ್ನಿಕ್ ಮಾಡಿ ನೀವು ಈಸಿಲಿ ಮಾಡ್ಬೋದು. ಅಂದ್ರೆ ಕನೆಕ್ಷನ್ ಆಗುತ್ತೆ. ಅದೇ ರೀತಿ ಪೋರ್ಟಲ್ಗಳು ಕೂಡ ಓಕೆ, ಅಂದ್ರೆ ಯಾವಾಗ್ಲೂ ಕೂಡ ಅದೊಂದು ಡಿವೈನ್ ಎನರ್ಜಿ ಏನಿದೆ ಅದು ನಮ್ಗೆ ಆ ಬ್ಲೆಸ್ಸಿಂಗ್ಸ್ ಅನ್ನ ಕೊಡ್ತಾ ಇರುತ್ತೆ. ಅಂದ್ರೆ ಯಾವಾಗ್ಲೂ ಕೂಡ ಅದು ಓಪನ್ ಇರುತ್ತೆ ನಮ್ಗೆ, ಪ್ರತಿ ಕ್ಷಣನೂ ಕೂಡ ಅದು ಪವರ್ಫುಲಿ ವರ್ಕ್ ಆಗ್ತಾ ಇರುತ್ತೆ. ಆದ್ರೆ ಆ ದಿನಗಳು ಅಂತ ಯಾಕೆ ಅಂತ ಹೇಳಿದ್ರೆ, ನಾವು ನಂಬರ್ಸ್ ಗಳನ್ನ ಒಂದು ಸೀರೀಸ್ ಆಗಿ ನೋಡಿದ್ರೆ ತುಂಬಾ ವಿಶೇಷ ಅನ್ಸಲ್ವಾ? 1 1 1 ಅಂತ ಹೇಳಿದ್ರೆ ಏನೋ ಒಂದು ವಿಶೇಷ, 2 2 2 ಅಂತ ಹೇಳಿದ್ರೆ ಏನೋ ಒಂದು ವಿಶೇಷ ಅಲ್ವಾ? ಅಂದ್ರೆ ಅದ್ರಲ್ಲಿ ಶಕ್ತಿ ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ಅಂದ್ರೆ ಪ್ರತಿಯೊಂದು ನಂಬರ್ ನಾನು ಹೇಳಿದ್ನಲ್ಲ, 0 2 1 2 9 ಅದನ್ನು ಎಲ್ಲಾದ್ರೂ ಕೂಡ ಪವರ್ಫುಲ್ ಇರುತ್ತೆ. ಅಂದ್ರೆ ನಿಮ್ಗೆ ಅದು ಒಂಥರ ವಿಶೇಷ ಅನುಭವನ ಕೊಡುತ್ತೆ. ವಿಶೇಷ ಅಂತ ಹೇಳ್ತೀವಲ್ವಾ, ಅಂದ್ರೆ ನಾನು ಹೇಳಿದ್ನಲ್ಲ ಫೆಸ್ಟ್ ಅಥವಾ ಬರ್ತ್ಡೇ ಸೆಲೆಬ್ರೇಷನ್ ಈ ರೀತಿಯಾಗಿ. ಸೊ ಹಾಗಾಗಿ ಇಲ್ಲಿ ನಿಮ್ಮ ಒಂದು ಶಕ್ತಿಯನ್ನ ನಂಬಬೇಕು, ಹಾಗೆ ಡಿವೈನ್ ಅನ್ನ ನಂಬಬೇಕು. ಡಿವೈನ್ ಸಂಖ್ಯೆಗಳೇನಿದೆ ಅದನ್ನು ಕೂಡ ನೀವು ಪಾಸಿಬಲ್ ಆಗಿ ತಗೊಳ್ಳಿ. ಅಂದ್ರೆ ಇದು ಒಂದು ಮೆಟಾಫಿಸಿಕಲ್ ಅಲ್ವಾ, ಒಂದು ಅದೃಶ್ಯ ಶಕ್ತಿ ಇದು, ಅಂದ್ರೆ ಆ ಒಂದು ಡಿವೈನ್ ಅಲ್ಲಿ ನಡೆಯುವಂತದ್ದು. ಬಟ್ ಇಲ್ಲಿ ನೀವು ಯಾವಾಗ್ಲೂ ಕೂಡ ನಿಮ್ಮ ಒಂದು ಮನಸ್ಸನ್ನ ಲಿಮಿಟೆಡ್ ಮಾಡಬಾರ್ದು.
ಆ ದಿನನೂ ಕೂಡ ಮ್ಯಾನಿಫೆಸ್ಟ್ ಮಾಡ್ಬೋದು. ನಿಮ್ಮೊಂದು ಏನೋ ಒಂದು ವಿಶೇಷವಾಗಿ ಏನೋ ಒಂದು ಮ್ಯಾನಿಫೆಸ್ಟ್ ಮಾಡ್ತೀನಿ ಅಂತ ಮಾಡಿ. ಆದ್ರೆ ಬೇರೆ ದಿನಗಳಲ್ಲೂ ಕೂಡ ನೀವು ನಾನು ಸದಾ ಮ್ಯಾನಿಫೆಸ್ಟೇಷನ್ ಮಾಸ್ಟರ್ ಆಗಿದ್ದೇನೆ ಅಂತ ನೀವು ತಗೊಬೇಕು ಅದನ್ನ. Because ನಾನು ಏನನ್ನ ಅನ್ಕೊಂತೀನಿ ಅದು ವರ್ಕ್ ಆಗುತ್ತೆ, ನನಗೆ ಪಾಸಿಬಲ್ ಆಗಿ ವರ್ಕ್ ಆಗುತ್ತೆ. Because ಇಲ್ಲಿ ನಿಮ್ಗೆ ನಾನು ಪಾಸಿಟಿವ್ ಅಫರ್ಮೇಶನ್ ಹೇಳ್ಕೊಂತ ಹೇಳ್ಕೊಂತ ಅದು ಪಾಸಿಟಿವ್ ಪ್ರೋಗ್ರಾಮ್ ಆಗುತ್ತೆ ಅಂತಾನೆ ನೀವು ತಗೊಬೇಕಾಗಿರುತ್ತೆ. ಯಾವಾಗ್ಲೂ ಕೂಡ ಅಸಂಪ್ಷನ್ಗಳು ಕೂಡ ಅದೇ ರೀತಿ ವರ್ಕ್ ಆಗುತ್ತೆ, ಅಫರ್ಮೇಶನ್ಗಳು ಕೂಡ ಅದೇ ರೀತಿ ವರ್ಕ್ ಆಗುತ್ತೆ. ಎಸ್ಪೆಷಲಿ ವಿಜುವಲೈಸೇಷನ್ ನೀವೇನ್ ಮಾಡಿರ್ತೀರಾ, ಆ ಟೈಮ್ ಇಲ್ಲಿ ಆ ಪೋರ್ಟಲ್ ಓಪನ್ ಆಗಿರುತ್ತೆ, ಸೊ that ನನಗದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನಿಮ್ಮ ಒಂದು ಶಕ್ತಿನ ಅಲ್ಲ ಹಾಕಿರ್ತೀರಾ. ಅರ್ಥ ಆಗ್ತಿದೆಯಲ್ವಾ? ಅಂದ್ರೆ ಪ್ರತಿ ಕ್ಷಣ ಸ್ಪೆಷಲ್ ಇರುತ್ತೆ, ಪ್ರತಿದಿನ ಕೂಡ ಸ್ಪೆಷಲ್ ಇರುತ್ತೆ. ಮಂಡೇ ಓಕೆ, ಸ್ಯಾಟರ್ಡೆ ಇರ್ಬೋದು, ಸಂಡೇ ಇರ್ಬೋದು, ಎಲ್ಲಾ ದಿನ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಿಮ್ಮೊಂದು ಮೈಂಡ್ ಅಲ್ಲಿ ನೀವು ಯಾವ ರೀತಿ ಹಾಕೊಂಡಿರ್ತೀರಾ ಅದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ.